ಈ ವಿಡಿಯೋ ಕೇವಲ ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗಾಗಿ ಮಾತ್ರ.
ಕೊಡ್ದ ಎಲ್ಲೈತಿ ಏನು ಇನ್ನೂ ಸಿಗ್ತಾನೆ ಇಲ್ಲ. ಎಲ್ಲಂತ ಹುಡುಕ್ಬೇಕು? ಏನ್ ಮಾಡುದು? ಓ, ಅಲ್ಲೊಬ್ಬ ಅಣ್ಣ ನಿಂತಾನ, ಅವ್ನ್ ಹೋಗಿ ಕೇಳಿದ್ರ ಅಡ್ರೆಸ್ ಹೇಳ್ಬೋದವ. ಬಂದ್ ಮಾಡಿ ಬಿಡು, ಮಾಡಿ ಹೋಗಿ ಕೇಳಂತಡಿ.
ಮಾಡಿ ಮನಿ ಮುರಿಯಾಕ ಬರುವ ಅಲ್ಲಿ, ಮನಿ ಮುರಿದ ಸುಡುಗಾಡಕ ನನ್ನ ಕಳಿಸುವ ಅಲ್ಲಿ. ಇಂಥ ಬೇಬಿಗಳೆಲ್ಲ ಕೂಡಿ ಮನಿ ಮರಿಸಿರು. ಹೆಂಗದಿಯೋ ನೀ ಗೆಳೆಯ ನನ್ನ ಬಿಟ್ಟ ಸುಡುಗಾಡದಾಗ.
ಅಣ್ಣಾರ, ಇಲ್ಲಿ ಇವ್ರ ಮನಿ ಎಲ್ಲಿ ಬರ್ತೈತ್ರಿ? ಇವ್ರ ಮನಿ ರೀ, ಇದ್ರಾಗ ಅಡ್ರೆಸ್ ಐತ್ ನೋಡ್ರಿ ಇಲ್ಲಿ. ಈ ಅಡ್ರೆಸ್ ಮನಿ ಎಲ್ಲಿ ಬರ್ತೈತಿ ನೋಡ್ರಿ, ಹೇಳ್ತೀರಿ?
ಏನು ಮಾರೇ, ಯಾವ್ರವ್ನಿ ಏನು ಕುಂತ ಕೇಳವ, ನಿತ್ ಕೇಳ, ಇದ್ರ ಮಲ್ಕೊಂಡ್ ಕೇಳ, ಅಡ್ಡಾಡ್ಕೊಂತ ಕೇಳ. ಈ ಸಮೀಪ ಅಂದ್ರ ಯಾವ್ರ ಏನ ಅಡ್ರೆಸ್? ಅಡ್ರೆಸ್ ಅಂದ್ರೆ 108 ಅಡ್ರೆಸ್ ಅದಾವ. ಸುಡುಗಾಡ ಐತಿ, ಸ್ಮಶಾನ ಐತಿ, ಪಾರ್ಕ್ ಅದಾವು, ಇಲ್ಲ ಅಂದ್ರೆ ನಿನಗೆ ಕ್ಲಬ್ ಐತಿ. ಲಾಸ್ಟಕ್ಕೆ ಬರೋದು ನಿನಗೆ ಅದ ಗೊತ್ತಾತಲ್ಲ.
ಎಲ್ಲಿಂದ ಕುಡಿಯನಪ್ಪ, ಮಂಗನ ಮಗ ಇದ್ದಂಗ ಅದಾನಲ್ಲ. ಹೇಳ್ದ ಬಾ, ಅದನ್ನ ಮಾಡ. ಒಂದ್ ಅಡ್ರೆಸ್ ಎದ್ದು ಬಂದು ಹೇಳಿದ್ರಿ ನಾ ಮುಖಳಾಗ ಹಾಳು ಸಿಕ್ಕೊಂತಾವ ಹಿಂಗ.
ಏ ಬಾ ಮಾರೇ, ಅಲ್ಲೇ ಕುಂತು ಕೇಳೋದಂದ್ರೆ ಏನೇನು ಏನು ನಮ್ನೇನು ಇದನ್ ಮಾಡಿದೆ ಬಂದಾರ ಬಾ, ಇಲ್ಲಿ ಕುಂದ್ರ ಬಾ ಆರಾಮ. ಏನಾರ ತಂದಿ ಲೋಟ್ ಬ್ಯಾಗ್ನ್ಯಾಗ?
ಬ್ಯಾಗನೇ ರೀ, ಏನ್ ಬೇಕ್ರಿ?
ಹ್ಞೂ.
ತಗೋರಿ, ಇದನ್ನ ಅಡ್ರೆಸ್ ಹೇಳ್ರಿ ನಂಗೆ.
ಏ ಮಾರಾಯ, ಕುಂತಾರ ಕುಂದ್ರ, ಅಡ್ರೆಸ್ ಹೇಳ್ತಾನೆ. ಯಾವ ಅಡ್ರೆಸ್ ಏನು ಹಂಗ ಅಡ್ರೆಸ್ ಅಂದ್ರೆ ಏನದ? ಅಡ್ರೆಸ್ ಅಡ್ರೆಸ್ ಅಂತ ಹೇಳಿ ಕುಂದ್ರ ಮೊದಲು ಆರಾಮ.
ನಿಮಗೂ ಏನ ಇದೇ ಜಾಗ ಸಿಕ್ಕಿತ್ತೇನು ಕುಂದ್ರದ?
ನೀವೊಬ್ಬ ಕಮ್ಮಾಗಿದ್ನೋ ನನಗೆ ಹೇಳಾಕ ಇದ ಜಾಗ ಅದ ಜಾಗ ಅಂತ ಹೇಳಿ. ನಾನು ನನ್ನ ಸಲುವಾಗಿ ನಾ ಸುಮ್ ಕುಂತನು. ಅಲ್ಲೋ ನಮ್ಮ ದೋಸ್ತಗಳು ದೊಡ್ಡಾರ ಮೂರು ಮೂರು ನಾಲ್ಕು ನಾಲ್ಕು ಬೇಬಿಗಳನ್ನ ಇಟ್ರ. ನಾವು ಹೊಳ್ಳಿ ಒಂದು ಬೇಬಿ ನೋಡುವ ಅಲ್ಲಿ, ಕರೆದ್ರು ನೋಡುವ ಅಲ್ಲಿ.
ಇದು ನನಗೆ ಅಡ್ರೆಸ್ ಹೇಳ್ರಿ. ನಿಮ್ಮ ಬಿಬಿ ಗಿಬಿ ನನಗೆ ತೊಗೊಂಡ್ ಏನ್ ಮಾಡ್ಲಿ, ನಾನು ದೂರಿಂದ ಬಂದೇನಿ. ಇವ್ರ ಮನೆಗೆ ಹೋಗ್ಬೇಕು.
ಅಲ್ಲಿ ಬೇಬಿ ಮನೆಗೆ ಬಂದಿಯಲ್ಲೋ ನೀ?
ಬಿಬಿ ಅಲ್ರಿ ಇದ, ಇಲ್ಲಿ ನೋಡ್ರಿ, ಸರಿಯಾಗಿ ನೋಡ್ರಿ ಇದ.
ಹ್ಞೂ,
ಏನೇನು ಎಲ್ಲಿ ಹೋಗ್ತೀರಿ ನೀವು? ಇದು ನೋಡ್ರಿ ಇದು.
ಅಲ್ಲಿ ನಿಮ್ದು ಅಡ್ರೆಸ್ ನೀವೇ ಹೇಳ್ಬಿಡ್ರಿ. ಇಲ್ಲಿ
ಇದು ಕರೆಮನ ಗುಡಿ ಕಡೆ ಅಂತ ಬರ್ತೈತ್ರಿ ಇಲ್ಲಿ, ಕರೆಮನ ಗುಡಿ ಕಡೆ. ಸೊ ಇಲ್ಲಿ BASAVARAJ INCHAL ಅಂತ ನೋಡ್ರಿ, ಅವ್ರದ್ದು ಮನೆಗೆ ಹೋಗ್ಬೇಕ್ರಿ ನಾ ಈಗ.
ಓ, ಅದು ಭಾಳ ದೂರ ಐತಿಪ್ಪ.
ಎಲ್ಲಿ ಬರ್ತೈತ್ರಿ?
ಅದು ಸಂಧಿಗಳೊಳಗೆ ಬರ್ತದ.
ಯಾವ ಸಂದ್ರಿ?
ಗುಣಸಂಧಿ, ಅಲಸಂದಿ, ಸುಡುಗಾಡು ಸಂಧಿ ಅಂತಾರಲ್ಲ.
ಅದೆಂತ ಸಂದ ಅದಾವ್ರಿ ನಿಮ್ಮ ಊರಾಗ ಇಲ್ಲಿ?
ಏ ಸಂಧಿಗಳು ಭಯಂಕರ ಸಂಧಿ ಅದಾವ, ರಾತ್ರಿ ಆದ್ರೆ ಒಬ್ರು ಇರುದಿಲ್ಲ ಅಲ್ಲಿ.
ಇಲ್ಲೇನ್ರಿ ಸೊಳ್ಳೆ ಅದಾವಲ್ಲ, ನಿಮ್ಗೇನು ಬೇರೆ ಜಾಗ ಸಿಕ್ಕಿರಲಿಲ್ಲ ಏನ ಕುಂದ್ರಾಕ?
ಹ್ಞೂ, ಅದೇ ನೀ ಫೈವ್ ಸ್ಟಾರ್ ಹೋಟೆಲ್ ಮಾಡಿದ್ಯಾನ ಇದನ್ನ? ಇದು ಇದ್ರದ್ದು ಪಾಪ ಇರ್ಲಿ ನಮ್ಮಂಥವ್ರಿಗೆ ಅಂತ ಕಟ್ಸಿದಾರೆ ಇದನ್ನ.
ಇದಾ
ಇದು ಪಾರ್ಕ್ ಇದು. ನೀವು ಒಟ್ಟು
ನಮ್ಗೆ ಬೇಗ ಹೇಳ್ರಿ, ನಮ್ಗೆ ಲೇಟ್ ಆಗ್ತೈತಿ ಹೋಗ್ಬೇಕು. ನಾವು ಭಾಳ ಆತತ್ ಹುಡ್ಕ್ಯಾಡಕೊಂತ ಆಗಲಾಗಿಂದ ದೇವ್ರು ಸಿಕ್ಕಂಗೆ ಸಿಕ್ಕಿರಿ ನಮ್ಗೆ ನೀವು.
ನೋಡ, ದೇವ್ರ ಅನ್ನಕ್ಕೆ ಹೋಗ್ಬೇಡ. ನಿನಗೆ ಯಾವ ಸಂಧಿ ಬೇಕು ಅದನ್ನ ಹೇಳ, ಆ ಸಂಧಿಗಳು ಹೇಳ್ತಾನ.
ಹಾಂ,
ಅಡ್ರೆಸ್ ಹೇಳಕ್ ಆಗೋದಿಲ್ಲಪ್ಪ ನನಗೆ.
ಇದು ಕರೆಮನ ಗೋಡಿ ಹಿಂದ್ಗಡೆ.
ಅಡ್ರೆಸ್ ಅಂದ್ರೆ ಏನ? ಹಾಂ, ಕರಿಯಮ್ಮನ ಗುಡಿ ಹಿಂದಗಡೆ.
ಹಾಂ, ಅಲ್ರಿ, ನೀವು ಇದು ಊರವ್ರು ಹೋದಿಲ್ಲ, ನಿಮ್ಗೆ ಇಷ್ಟು ಗೊತ್ತಾಗೋದಿಲ್ಲ. ಕರೆಮನ ಗುಡಿ ಐತಿಲ್ಲ ಗೊತ್ತೈತಿಲ್ಲ ನಿಮ್ಗೆ?
ಕರಿಯಮ್ಮನ ಗುಡಿ ಹಿಂದಗಡೆ ಶ್ವಾನಗಳ ಮನೆ ಇದೆ.
ಶ್ವಾನಗಳ ಮನೆ ಇಲ್ರಿ ಇಲ್ಲಿ.
ಅಲ್ಲ, ಇದ್ದದ್ದು ಹೇಳತನ್ನ.
ನಾನು ಶ್ವಾನಗಳ ಮನೆ ಇಲ್ರಿ, ಬಸವರಾಜ್ ಮನೆ ಬೇಕಾಗೈತಿ.
ಅದರ ಹಿಂದ್ಗಡೆ ವಾಹನಗಳ ಮನೆ ಇದೆ.
ಇದ್ರ ನನಗೆ ಅಡ್ರೆಸ್ನಾಗ ಏನು ಬರ್ತದಂದ್ರೆ ಬಸವರಾಜ್ ಅವ್ರದ ಮನೆ, ಆಮೇಲೆ ಕರೆಮನ ಗುಡಿ ಹಿಂದೆ ಅಂತ ಬೇಕ್ರಿ ನಂಗೆ.
ನಾನು ನಾ ತಮ್ಮ ನಾ ಹೇಳೋದು ಅರ್ಥ ಮಾಡ್ಕೋ. ವಾಹನಗಳ ಮನೆ ಇದೆ. ವಾಹನಗಳ ಮನೆ ಹಿಂದೆ ಮುನ್ಸಿಪ್ಯಾಟಿ ಮನೆ ಇದೆ.
ಕನ್ಫ್ಯೂಸ್ ಹಿಡ್ಸಾಕ್ ಕುಂತ್ರಿ ನಿಮಗೆ, ನೀಟಾಗಿ ಬರ್ದೈತ್ರಿ ಇಲ್ಲೇ.
ಅಲ್ಲ, ಇದು ಆ ಥರ ಬರ್ದದ್ದನ್ನ ಹೇಳ್ತಾನ. ಅದರ ಹಿಂದ್ಗಡೆ ಹಂದಿಗಳ ಸಂಧಿ ಇದೆ.
ಏ ಏನು ಮಾತಾಡ್ತೀವಪ್ಪ ನೀನು? ಅಲ್ಲೋ ಆಗಲೇನು ರೆಸ್ಪೆಕ್ಟ್ ಕೊಡಕ್ಕೆ.
ಅಲ್ಲ, ನಾ ಇದ್ದದ್ದು ಹೇಳತ್ತಾನ, ಅಡ್ರೆಸ್ಸನ್ನ ಹೇಳತ್ತಾನೆ, ರಿಸ್ಪೆಕ್ಟ್ ಕೊಡು.
ಇಲ್ಲಿ ನೋಡಿಲ್ಲ ಏನು ಅಡ್ರೆಸ್ ಐತಿ ಅದನ್ನ ಸ್ವಲ್ಪ ಹೇಳ ಅಂತಂದ್ರೆ ನೀನು ನೋಡಿದ್ರ ಏನೇನು ಹೇಳಕ್ ಕುಂತಿಲ್ಲ ನಂಗೆ.
ಹ್ಞೂ,
ಕರೆಕ್ಟಾಗಿ ನೋಡಿ ಹೇಳಿದೀನಿ ಏನೈತಿ ಅಂತ ಕ್ಲಿಯರಾಗಿ ಹೇಳ.
ನಾ ಅದನ್ನ ಹೇಳತ್ತೇನ್ರಿಪ್ಪ.
ಹ್ಞೂ ಹ್ಞೂ
ಇಷ್ಟೆಲ್ಲ ಆತು. ಆ ಸಂಧಿ ಆದ್ಮ್ಯಾಲ ಬಾರ ಅಂಗಡಿಯ ಸಂಧಿ ಇದೆ.
ಹ್ಞೂ ದೊಡ್ಡ ಮನುಷ್ಯ ಅಂತ ಬಂದ್ರೆ ತಲೆ ಕೆಡ್ಸಾಕ್ ಕುಂತಿ ಬಿಡಿ. ಬಾರ್ ಹೊಂಟಿ, ಅಲ್ಲಿ ಹೊಂಟಿ, ಇಲ್ಲಿ ಹೊಂಟಿ, ಒತ್ತು ವರ್ಷ ಸುತ್ತಿ.
ಆತರ ಹಿಂದೆ ಹೋದೆ ಅಂದ್ರ ಕೇಳಿಲ್ಲ, ರಾತ್ರಿ ಲವ್ವರ್ಸ್ಗಳ ಸಂಧಿ ಇದೆ.
ನಾ ಹೋಗ್ತೇನೆ ತಗೋ, ಬೇಡ ಬೇಡ ನೀನು ಕುಡಿ ಯಾವಾರ ಬೇಡ ನಂಗೆ. ಅನ್ನಾರ ನನಗೆ ಅದೆಲ್ಲ ಸಂದ್ರಿ ಬ್ಯಾಡ್ರಿ, ನನಗೆ ಅಡ್ರೆಸ್ ಹೇಳ್ರಿ.
ಆ ಲವ್ವರ್ಸ್ಗಳ ಸಂಧಿ ಒಳಗ ಮತ್ತೆ 108 ಅದಾವ.
ನನಗೆ ಲೇಟ್ ಆಗೈತಿ ರೀ ಅನ್ನಾರ, ನೀವು ಹೇಳಿಸ್ ಕೇಳ್ತಿರಲ್ಲ ಈಗ ನನಗೆ.
18 ವರ್ಷದ ಲವ್ವರ್ಸ್ಗಳ ಸಂಧಿಗಳಿದೆ.
ನಾನೀಗ ಸುತ್ತಾಡಿ ಸುತ್ತಾಡಿ ಸಾಕಾಗೈತಿ, ನಾ ಭಾಳ ದೂರಿಂದ ಬಂದೇನಿ. ನನಗೊಂದು ಅಡ್ರೆಸ್ ಹೇಳ್ರಿ. ನೀವು ನೋಡಿದ್ರೆ ಬಾರ್ ಸಂಧಿ, ಆ ಸಂಧಿ, ಈ ಸಂಧಿ.
ಈಗ ನಿಂಗೆ ಅಡ್ರೆಸ್ ಬೇಕು ಬೇಡ?
ಹಾಂ ಹೇಳ್ರಿ.
ನಾ ಹೇಳೋದು ಕೇಳ್ತೀಯ?
ಆಯ್ತು ರೀ, ಹೇಳ್ರಿ ಹೇಳ್ರಿ.
ಹ್ಞೂ ಅನ್ಬೇಕಲ್ಲ.
ಆಯ್ತು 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 ಹೇಳ್ರಿ.
ಹ್ಞೂ, ಅದ್ರೊಳಗೆ ಎಟ್ಟೆಟ್ಟು ಸಂಧಿ ಅದಾವ ಅನ್ನೋದು ಕೇಳಿ ನೀ ಹೇಳ್ತಾನ. ಲವ್ವರ್ಸ್ಗಳ ಸಂಧಿ ಹಿಂದ ಹತ್ತರೊಳಗೆ 4 ಥರ ಅದಾವ.
ಎಲ್ಲಿಂದ ಬಂದ್ಲಿಪ್ಪ ಇವ ತಲೆ ಹಡಾಕುಂತಾನ ಆಗಲಿಂದ. ಸರ ನನಗೆ ಇದು ಬೇಕ್ರಿ.
ನಾ ಏನು ಹೇಳತ್ತೀನಿ ರೀ, ಚಸ್ಮಾರ ತೆಗೀನಿ ಹೇಳ್ತಾನ. ತೆಗೆದು ಕಿಶೆದಾಗ ಇಟ್ಕೋ ಅದನ್ನ.
ಆಮ್ಯಾಗ
ಅಂದ್ರೆ ನಿಮ್ಗೆ ಓದ್ಯಾರು ಕಲ್ತಾರೋ ಅಂದ್ರೆ ನಿಮ್ಗೆ ಆಗೇ ಬರಂಗಿಲ್ಲೇನ? ಒಟ್ಟು ಇಲ್ಲಿ ನಿಮ್ದು
ಓದ್ದವ್ರು ಹಿಂಗೆ ಹಿಡ್ಕೊಂಡು ಬರೋದಿಲ್ಲ.
ಓದಲ್ರಿ, ನಾ ಓದಿ ಹೇಳಕ್ ಕುಂತ ನಿಮಗೆ ಇದನ್ನ ನನಗೆ.
ಲವ್ ಒಳಗೆ ಫೇಲ್ ಆದವ್ರು ಹಿಂಗೆ ಬರ್ತಾರ. ಅದು ಲವ್ ಒಳಗೆ ಅಂಟಿಗಳು ಬೆನ್ನ ಬಿದ್ದಿರ್ತಾರಲ್ಲ, ಅವರೆಲ್ಲ ಖರ್ಚು ಮಾಡಿಸ್ತಾರ, ಖರ್ಚು ಹಾಕ್ತಾರ. ನಿಮ್ ಲವ್ ಮಾಡ್ತಾರಲ್ಲ ಅವರೆಲ್ಲ ಈ ನಮೂನಿ ಬಂದು ಬೀಳ್ತಾರ. ಈ ಕಲಿಯುಗದಾಗ ನಡೀದ ಅದ. ನಾ ಏನು ಕೇಳತ್ತೇನೆ ನಿನಗ,
ಮಮ್ಮಿ ಎಲ್ಲಿಂದ ಬಂದ?
ಲವ್ವರ್ಸ್ಗಳ ಒಳಗ
ಆಯ್ತು ಸರ್, ಆಯ್ತು ರೀ,
ನಾ ಹೇಳಿದ್ದು ಕೂ ಅಂದ್ರೆ ಅಟ್ಟ ಆತ. ನೀ ಕೇಳ್ಬೇಕು ನಾನು ಲವರ್ಸ್ಗಳ ಸಂಧಿ ಒಳಗ ಕೇಳು.
ಆಯ್ತು ಸರ್, ಆಯ್ತು ಆಯ್ತು ಬಿಡ್ರಿ, ಆಯ್ತು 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 ರೀ, ಆಯ್ತು ರೀ, ಆಯ್ತು ಆಯ್ತು ತಗೋರಿ. ನಂದು ಅಲ್ಲೇ ತಂಡ ತೊಗೊಂಡು ಹೊಂಟಿದ್ದೆ ನಾನು, ಅದಕ್ಕೆ ಬಿಸಿ ಬಿಸಿ ಆಗೋ ತನಕ ನೀವು ಬಿಡೋದಿಲ್ಲ ಅನ್ನೋ ಸಂಗಾತ.
ಲವ್ವರ್ಸ್ಗಳ ಸಂಧಿ ಒಳಗ ಅದ್ರೊಳಗ ಅಂಟಿಗಳ ಸಂಧಿ ಒಂದಿದೆ.
ತಲೆ ಹಡಾಕುಂತಪ್ಪ. ಅಂಟಿ ಲವರ್ ಫುಲ್ ಫೇಲ್ ಆಗ್ಯ ನೀವು. ಸುಮ್ಮನೆ ಇಲ್ಲಿಂದ ಎಸ್ಕೇಪ್ ಆಗೋದು ಚಲೋನ.
ಕಾಲೇಜ್ ಕಾಲೇಜ್ ಕಾಲೇಜ ಯುವಕಿಯರ ಸಂಧಿ ಒಂದಿದೆ ಲವರ್ಸ್ಗಳು.
ಹಾಂ ಸರ್, ಹ್ಞೂ ರೀ, ತೋರಿಸ್ರಿ
ಅದ್ರೊಳಗ ನಾ ಏನು ಕೇಳತ್ತೀನಿ, ಮೂರು ಸಂಧಿ ಅದಾವ.
ಅಣ್ಣಾರ.
ಇನ್ನೊಂದು ಮಿಡಿ ಸಂಧಿ ಒಂದಿದೆ. ಅದನ್ನು ಬಿಟ್ಟು BASAVARAJ INCHAL ಅವರ ಸಂಧಿ ಇದೆ.
ಹಾಂ ಬಂದ್ರಿಲ್ಲ ಈಗ ನೀವು? ಏನ್ರಿ ಆಗಲ್ಲಿಂದ ಅಣ್ಣಾರ ಭಾರಿ ಬಂದ್ರಿ ನೀವು, thanks.
ಇವೆಲ್ಲ ಹೇಳ್ಬೇಕಲ್ಲ.
ಈ ಬಸವರಾಜ್ ಲಾಸ್ಟಿಗೆ ಐತಿಲ್ರಿ, ಅದ ಸಂಧಿ ಬೇಕ್ರಿ ನನಗೆ.
ಆ ಸಂಧಿ ಅಂದ್ರೆ ಅಲ್ಲೈತಿ, ಆ ಸಂಧಿಗೆ ನೀವು ಹೋಗ್ಬೇಕು.
ಅಲ್ಲಿ ಕಾಣಿಸತ್ ನೋಡ್ರಿ.
ಅಲ್ಲಿ ಕಾಣಿಸ್ತೈತಲ್ಲ. ಇವನ್ನೆಲ್ಲ ದಾಟಬೇಕೈತಿ. ನಿನ್ನ ಗಾಡಿ ಭಾಳ ಒಗಾತಿಂದ ಒಯ್ಬೇಕು. ಈಟೀಟ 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 ತಗೋತಾರ ಇಲ್ಲಿ
ಏನ್ ತಗೊಂತಾರ್ರಿ
ಗಾಡಿ. ಗಾಡಿ
ಗಾಡಿ? ಇತ್ತಿತ್ತಿ ಏನ್ ತಗೊಂತಾರೆ ಅಂದ್ರೆ ಎಲ್ಲ ಮುಚ್ಕೊಂಡ್ಬಿಡ್ತಾರೆ ಏನದು ಹೋಗ್ಬಿಡ್ದು.
ಅಂದ್ರ ನನಗಟ್ತಾ ನಿನಗಟ್ತಾ ನಿನಗಟ್ತಾ ಈ ಟೈಪ್ ಮಾಡ್ತಾರ.
ಅಲ್ರಿ, ನಾ ಈ ಊರಿಗೆ ಫಸ್ಟ್ ಆಗಿ ಬಂದಿದ್ದೇನೆ, ನನಗೆ ಕೇಳ್ತಾರೆ ಗಾಡಿ ಅದನ್ನವ್ರು
ಕೇಳಬೇಕಾಕತ್ತಲ್ಲ ಮತ್ತೆ ನಿನ್ ಬಿಟ್ಟು ನಾ ಮತ್ತೆ ಯಾರು ಮಂದಿ ಕೇಳ್ತಾರೋ? ಫಸ್ಟ್ ಟೈಮ್ ಬಂದವ್ರನ್ನ ಹಿಡ್ಕೋತಾರ. ಈಗ ನಮ್ಮನ್ನ ಕೇಳೋದ್ ಕೇಳ್ತಾರೋ, ನಮಗೆಲ್ಲ ರೂಢಿ ಇರ್ತೈತಿ.
ಅಂದ್ರೆ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಅದಾರು ಏನೇನು ಮಾಡ್ತಾರ ಅನ್ನೋದು ನಮಗೆಲ್ಲ ಗೊತ್ತಿರ್ತೈತಿ. ನೀವು ಹೊಸ್ದಾಗಿ ಬಂದಾರ ಅಂದ್ಮೇಲೆ ನಿನ್ ಕೇಳತ್ತಾರ. ನಿಮ್ಮ ಊರಾಗ ಬಂದಾಗ ನನ್ನ ಕೇಳ್ತಾರೋ.
Thanks ರೀಪ್ಪ. ಈಗ ನನಗೆ ಈಗ ಯಾವ ಕಡೆಯಿಂದ ಹೋಗ್ಬೇಕು ಹೇಳ್ಬಿಡ್ರಿ ನನಗೆ, ನಾನು ಹೋಗ್ತೀನಿ. ಈಗ ಸಂಧಿ ಹೇಳಿದ್ರಿ ನೀವು,
ಈಗ ಅಲ್ಲಿ ಆ ಸಂದಿಗೆ ಹೋಗ್ಬೇಕು.
ಹಂಗೆ ಕೈ ಮಾಡಬೇಡ್ರಿ, ಹಿಂಗೆ ಲೆಫ್ಟ್ ರೈಟ್ ಹಿಂಗೆ ಏನಾರು ಹೇಳ್ರಿ, ಒಂದು ಹೋಗ್ತೀನಿ ನಾನು ಅದಕ್ಕೆ.
ಹಂದಿ ಸಂಧಿ ದಾಟಿ ಸ್ವಾಣ ಸಂಧ್ಯಾ ದಾಟ್ಬೇಕು. ಸ್ವಾಣ ಸಂಧಿ ದಾಟಿ ಲವರ್ ಸಂಧ್ಯಾಗ ದಾಟ್ಬೇಕು. ಲವರ್ ಸಂಧಿ ಒಳಗೆ ಅಂಟಿ ಸಂಧಿ ದಾಟ್ಬೇಕು. ಅಂಟಿ ಸಂಧಿ ದಾಟಿ ಕಾಲೇಜ್ ಹುಡುಗಿಯರ ಸಂಧಿ ದಾಟ್ಬೇಕು. ಆ ಸಂಧಿ ಬಿಟ್ಟ ಮತ್ತೆ ಯಾರ ಸಂಧಿ ದಾಟ್ಬೇಕು ಹೇಳು? ಹೈಸ್ಕೂಲ್ ಸಾಲಿ ಸಂಧಿ ದಾಟ್ಬೇಕು. ಅವನ್ನೆಲ್ಲ ದಾಟಿದ ಮ್ಯಾಲ BASAVARAJ INCHAL ಸಂಧಿ ದಾಟ್ಬೇಕು.
ಕರೆಕ್ಟ್ ಹೇಳಿರಿ ನೀವು. ಆದ್ರೆ ಅಡ್ಡದಾರಿ ಕ್ರಾಸ್ ಗೀಸ್ ಫಸ್ಟ್ ರೋಡ್ ಮೇನ್ ರೋಡ್ ಅಂತ ಹೇಳ್ರಿ ರೀ.
ನಾ ಕೈ ಮಾಡಿನಿಲ್ಲೋ,
ಈ ಕೈ ನಿಮಗೆ ನಂಗೆ ಅಡ್ಡ ರಸ್ತೆ ಗಿಸ್ತಿ ಅಂತ ತೋರಿಸತ್ತನದೇ, ಬರೀ ಕೈ ಮಾಡಿದ್ರೆ ಹಿಂಗೆ ಇಲ್ಲೇ ಕುಂತ್ಕೊಂಡು ಕೈ ಮಾಡ್ರಿ ಅನ್ನೋದು ನನಗೆ ಕ್ಲಿಯರ್ ಹೇಳ್ರಿ. ಲೆಫ್ಟ್ ರೈಟ್
ನನಗೆ ಲೆಫ್ಟ್ ರೈಟ ಗೊತ್ತಿಲ್ಲಪ್ಪ, ಕನ್ನಡದಾಗ ಹೇಳ್ತಾನೆ ತಿಳ್ಕೊ.
ಹ್ಞೂ
ಪೂರ್ವಕ್ವಾದಿ ಅಂಟಿ ಸಂಧಿ ಬರ್ತೈತಿ.
ಪೂರ್ವಕ್ವಾದಿ ಅಂಟಿ ಸಂದೆ.
ಹ್ಞೂ.
ಹಾಂ.
ಪಶ್ಚಿಮ ಕ್ವಾದಿ ಕಾಲೇಜ್ ಹುಡುಗ್ಯಾರ ಸಂಧಿ ಬರ್ತೈತಿ.
ಹ್ಞೂ. ಕಾಲೇಜ್ ಸಂದೆ. ಹಾಂ.
ಪಶ್ಚಿಮ ಕ್ವಾದಿ.
ಮತ್ತೆ ಪಶ್ಚಿಮ ರೀ?
ಹಾಂ, ಪಶ್ಚಿಮ ಅಲ್ಲ, ಉತ್ತರ ಕ್ವಾದಿ.
ಹಾಂ.
ಯಾರ ಸಂಧಿ ಬರ್ತೈತಿ ಹೇಳು? ಮಡ ಮಧ್ಯ ಹುಡುಗ್ಯಾರ ಸಂಧಿ ಬರ್ತೈತಿ.
ಅಣ್ಣಾರ.
ಟಾಪ್ ಇನ್ನೊಂದು ಐತೆ, ದಕ್ಷಿಣ ಕ್ವಾದಿ.
ಹ್ಞೂ.
ಹಂದಿ ಸಂಧಿ, ನಾಯಿ ಸಂಧಿ.
ಏನು ಬೇಡ ಬೇಡ, ಊರ ಕಡೆ ಹೋಗ್ಬಿಡ್ತೀನಿ ಈಗ ನಾನು.
ಎಮ್ಮಿ ಸಂಧಿ.
ಅಣ್ಣ.
ಹೋಗ್ಬಿಡು.
ಅಲ್ಲಣ್ಣ, ಆಗಲಿಂದ ಕೇಳಾಕ್ ಕುಂತೀನಿ.
ನಾ ನಾಲ್ಕು ದಿಕ್ಕು ಹೇಳಿದೆ, ನಾಲ್ಕು ದಿಕ್ಕು ಕೇಳಿದನು. ಸುಮ್ಮನೆ ಹೊಕ್ಕಿರ ಹೋಗ, ಹೋಗದ್ರ ನಡ್ದು ಬಿಡ್ನಿ. ಸುಳ್ಳ ನಂಗೆ ತಲೆ ತಿನ್ಬೇಡ. ನಾನು ಬೀದಿ.
ಅಲ್ಲಣ್ಣ, ಇಲ್ಲಿ ಯಾರು ಎಲ್ಲಾರು ಹೊಲಕ್ಕೆ ಹೋಗ್ಯಾರ, ಇಲ್ಲಿ ಯಾರು ಕಾಣಿಸ್ತಾ ಇಲ್ಲ. ನೀವು ಒಬ್ಬನ ದೇವ್ರ ಕಣ್ಣ ಕಂಡಿ ಅಂತೇಳಿ ಬಂದೆ ನಾನೀಗ.
ಮತ್ತು ಪೂರ್ವ, ಪಶ್ಚಿಮ, ದಕ್ಷಿಣ ಇದನ್ನ ಇಂಗ್ಲೀಷ್ನಾಗ ಏನಂತಾರು? ನಾರ್ತ್ ಈಸ್ಟ್. ಮುಂದೆ ಎಲ್ಲ ಹಾಗೆ ಹಿಂಗೆ ಬಂದು ಕುಂತನ್ನ ಮೊಬೈಲ್ ಹಿಡ್ಕೊಂಡು ಬೈಲಿ.
ಸರ್ ಇದ್ರಿ ನೀವು ಮೊದ್ಲ? ಎಲ್ಲ ಸುಳ್ ಸುಳ್ಳು ಹೇಳ್ಕೊಂತ ಬರ್ಗೆಟ್ ಕಂಪ್ನಿಗೆ ಇರಾಕತ್ತಾನ ಇಲ್ಲಿ.
ಪಾಸ್ಟ್ ಟೆನ್ಸ್, ಫ್ಯೂಚರ್ ಟೆನ್ಸ್.
ಅದ್ ಗೊತ್ತಾದ್ ಬಿಡ್ರಿ, ಗೊತ್ತಾದ.
ಹ್ಞೂ.
ನೀವು ಹೇಳಕ್ ಕುಂತ್ರಿ, ನಿಮ್ಮ ಬಾಯಾಗ ಮುತ್ತು ಉದ್ರಾಕ್ ಕುಂತಾವ ಇಲ್ಲಿ.
ಹ್ಞೂ.
ಅಡ್ರೆಸ್ ಕೇಳಿದ ಕೂಡಲೇ ನನಗೂ ಈಗ ಅನಿಸ್ಬಿಡ್ತೀವಿ ನಿಮ್ದು ಏನಪ್ಪಾ ಅಂದ್ರೆ ನೀವು ಇಲ್ಲಿ ಮಹಾಜ್ಞಾನಿಗಳು ಕುಂತಂಗಾಗಿತ್ತು ನನಗೆ ಇಲ್ಲಿ.
ಹ್ಞೂ.
ಈಗ ನನಗೀಗ ನೋಡ್ರಿ, ನಾ ಒಂದ್ಸಲ ಹೇಳ್ಬಿಡ್ತೀನಿ ನೀವು ಹೇಳ್ದಂಗೆ. ಈಗ ಒಂದ್ಸಲ ನಾನು ಏನು ಮಾಡ್ಬೇಕಪ್ಪ ಅಂತಂದ್ರೆ ಈಸ್ಟ್ ಹೋಗ್ತೀನಿ, ಆಮೇಲೆ ನಾರ್ತ್ ಹೋಗಿ ಮತ್ತೆ ವೆಸ್ಟ್ ಹೋಗಿ, ಆಮೇಲೆ ನಾರ್ತ್ ಹೋಗಿ, ಮತ್ತೆ ಏನು ಮಾಡ್ತೀನಪ್ಪ ಅಂತಂದ್ರೆ ವೆಸ್ಟಿಗೆ ಹೋಗ್ತೇನೆ ರೀ.
ಹ್ಞೂ. ಹ್ಞೂ. ಹ್ಞೂ.
ಈಗ ಹೋದ್ನಪ್ಪ ಅಂದ್ರೆ ಅಲ್ಲಿ ಈ BASAVARAJ INCHAL ಅವ್ರ ಮನೆಗೆ ಹೋಗ್ಬೇಕಾಗಿತ್ತು ನನಗೆ.
ಹ್ಞೂ.
ಓಕೆ, ಅಲ್ಲಿ ಇನ್ನೊಂದು ಹೇಳೋದು ಮರ್ತೀರಿ, ಅವ್ರ ಮನೆ ಬಾಜು ನಾವು ಫೋನ್ ಮಾಡಿ ಹೇಳಿದ್ದೀನಿ ಅಂದ್ರೆ ಯಾರಿಗೆ ಕೇಳಪ್ಪ, ಎಲ್ಲರಿಗೆ ಯಾರು ಹೇಳಿದ್ರೆ ಸಾಕು, ನನ್ನ ಮನೆ ಹೇಳಿದ್ರೆ ಹೋಗಿ ಕರ್ಕೊಂಬಂದು ಬಿಟ್ಟು ಹೊಕ್ಕೋರಂತ ಆ ಪ್ರೀ ರೇಂಜಿಗೆ ನಂಗೆ ಹೇಳಿದ್ರಿ ಅವ್ರು.
ಈ ನಾಲ್ಕು ದಿಕ್ಕು ದಾಟಿದಂದ್ರೆ ಅವ್ರ ಕರ್ಕೊಂಡು ಹೋಗ್ತಾರ.
ಇಲ್ಲ, ಅಲ್ಲಿ ಬಂದು ನೀ ಯಾರಿಗಾರು ಕೇಳಿ ಹೇಳ್ತಾರಂದ್ರ ಅಲ್ಲಿ ಬಾಜು ರೀ ಇದ್ರದ್ರಿ, ಅದು ಏನ್ರಿಪ್ಪ, ಅದು ಒಂದು ಹೆಂಗೆ ಕುಂತಿರ್ತದಂದ್ರೆ ಅದ ಇದ್ರದ್ರಿ, ಅದೇನೋ ಹೇಳಿದ್ರಿಪ್ಪ, ನಂಗೆ ನೆನಪು ಬರಂತಿಲ್ಲ ಅಲ್ಲಿ.
ಹಾಂ. ಹ್ಞೂ.
ಹಾಂ, ಕೋಳಿ ಮುಕ್ಕಳಿ ಕಲ್ಲಪ್ಪ ಕುಂತಿರ್ತಾರ ಅಂತ ಹೇಳಿದ್ರು.
ಏ, ಮಂಗ್ಯಾನ ಮುಕ್ಳಿ ಕಲ್ಲಾಪ ಮಂಜ ಒಬ್ಬ ಅದಾನ ನೋಡ ಅಲ್ಲಿ.
ಹಾಂ, ಒಟ್ಟು ಇಲ್ಲಿ ಮುಕ್ಕಳಿ ಅನ್ನೋರು ಭಾಳ ಜನ ಅದಾರ.
ಹ್ಞೂ, ಮಂಗ್ಯಾನ ಮುಕ್ಳಿ ಮಂಜ ಒಬ್ಬ ಅದಾನ, ಹಂದಿ ಮುಕ್ಳಿ ಮಲ್ಲಪ್ಪ ಅದಾನ,
ಗದ್ಲ ಹಿಡಿತಿದ್ ಮತ್ತೆ ಫುಲ್ ಕನ್ಫ್ಯೂಷನ್ ಆಗ್ತಿದ್ದ.
ಚಿಗರಿ ಮುಕ್ಳಿ ಚಿಕ್ಕಪ್ಪ ಅದಾನ.
ಒಟ್ಟೆಲ್ಲ ಮುಕ್ಕಳಿಯವ್ರು ಅದಾರ ಇವ್ರು.
ಹ್ಞೂ.
ಹ್ಮ್.
ಅದ್ರ ನೀ ಭಾಳ ಕೇಳಾಕತ್ರ ನೀ.
ಹ್ಮ್.
ಅವ್ರನ್ನ ಕೇಳ, ಸ್ಕೂಲ್ ಮುಕ್ಳಿ ಚಿಕ್ಕಪ್ಪ ಅಂದನ ಇಲ್ಲ ಅಂತಾರ.
ಹೋಗಿ ಹಿಂಗ ಅಡ್ರೆಸ್ ಕೇಳಬೇಕಿತ್ತ ನಾನು. ಅಣ್ಣಾರ, ನಾನು ಹೋಗ್ತೇನೆ ರೀ.
ನೋಡು. ಹ್ಞೂ. ಹ್ಞೂ, ಹೋಗಪ್ಪ.
ಹಾಂ.
ಹ್ಞೂ, ಹೋಗು, ಅಲ್ಲಿ ಸಿಗ್ತತಿ.
ಹಾಂ.
ಅವ ಮಾತ್ರ ನಾಲ್ಕು ಸಂಜೆ ಅಡ್ಡಾಡೆ ಮನೆಗೆ ಹೋಗ್ತಾನೆ ಇಂಚಲ್.
ನಾ ಇವನು ನಾಲ್ಕು ವರ್ಷದಿಂದ ಅಡ್ಡಾಡಿ ಹೋಗ್ತಾನ.
ಹ್ಞೂ, ಅಲ್ಲಿ ಅಡ್ಡಾಡ.
ಅದಕ್ಕೆ ಮಾತಾಡ್ರಿ ಮುಗಿದು ತಮ್ಮ ಎಲ್ಲದ ಬ್ಯಾರೆದ ಮಾತಾಡ್ತಿರ್ತಾನ. ಗೊತ್ತ ತಗೋರಿ ನಮ್ಗೆ ಈ ಧಾರವಾಡ ಇಲ್ಲಿ ಇದ್ರಾಗ್ರಿ ಈ ಊರಾಗ ಎದಕ್ಕೆ ಅದಾನ ಅಂತ ಗೊತ್ತ ನಂಗೆ.
ಹ್ಞೂ. ಹ್ಞೂ. ಹ್ಞೂ.
ಅವ ಒಂದು ಎದಕ್ಕೆ ಗೊತ್ತಾದ ಗೊತ್ತಾತ ನಮ್ಗೆ.
ಗೊತ್ತಿದ್ರೆ ಮನುಷ್ಯ ಇಟ್ಕೊಂಡು ಸುಮ್ಮನೆ ಹೋಗ್ಬೇಕು. ಅದನ್ನ ಯಾಕೆ ಕಿತ್ತಾಡ್ಬೇಕು? ಒಂದು ಬೂಟ್ ಐತಿಲ್ಲ?
ಯಾಕೆ ಬಿಟ್ರಿ?
ಅಲ್ಲ, ಬೂಟ್ ಅನ್ನೋದು ಗೊತ್ತಿಲ್ಲ ನಿಂಗೆ?
ಊಟ ಅಂದ್ರೆ ನಮಗೆ ಗೋಡ್ಯಾಗ ಇರ್ತಾವ ಊಟ ಅವು.
ಹ್ಞೂ, ಅವನ್ನ ತಗದ ಇಟ್ಕೋದು.
ಎದಕ್ಕೆ ಇಟ್ಕೋಬೇಕ್ರಿ? ಅದು ಗಾಡ್ಯಾಗ ಇರ್ತದಿಲ್ರಿ ಇದು.
ಆದರೂ ಕಿತ್ಕೊಂಡ್ ಇಟ್ಕೋಬೇಕು. ಯಾಕಂದ್ರೆ ನಿನ್ನ ತಮ್ಮಂದಿ ಇರ್ತಾರಲ್ಲ, ಬಾಜು ಕುಂತವ್ರ ಮಂದಿ, ಬಾಜುಕ್ನವ್ರು ಇರ್ತಾರ ಗೊತ್ತೈತಿಲ್ಲ?
ಬಾಜು ನಮ್ಮ ಊರಾಗದು ಬಾಜು ಇರಂಗಿಲ್ರಿ, ಮನಿ ಇರ್ತಾವ.
ಅಲ್ಲ, ನಿಮ್ಮ ಬಾಜು ಕುಂತವ್ರು ಇರ್ತಾರಲ್ಲ, ಅವ್ರ ಸಂಬಂಧ ಆಗಿ ಇಟ್ಕೋಬೇಕು ಅದನ್ನ.
ಹಾಂ, ಅವ್ರ ಸಂಬಂಧ ಮಾಡ್ಕೊಂಡು ಇಟ್ಕೋಬೇಕ್ರಿ.
ಹ್ಞೂ, ಯಾಕೆ ಹೇಳು?
ಎಣ್ಣೆ ಹಚ್ಬೇಕೇನ್ರಿ ಅದಕ್ಕೆ?
ಭಾಳ ತಲೆ ತಿನ್ನಾಕತ್ತರಂದ್ರೆ ನಮ್ಮದು ನಾವೇ ಇಟ್ಕೊಂಡು ಸುಮ್ಮನೆ ಹ್ಞೂ, ಆ ಕೆಲಸ ಒಂದು ಮೊದಲು ಮಾಡಬೇಕು.
ಎಣ್ಣೆ ಹಚ್ಚಿ. ಹಾಂ ಆಯ್ತು. ಹ್ಞೂ
ಮತ್ತು ಇಷ್ಟು ಮರಿ ಕೇಳಾಕತ್ರ ಇನ್ನು ನಂಗೆ ಏನು ಹೇಳೋಕ್ಕಾಗೋದಿಲ್ಲ, ನಾನೇ ತರೋದಾಕತ್ತ ಅವ್ನ ಗೂಟ.
ಹ್ಞೂ ಎಲ್ಲಿಂದ ನಾನು ಒಂಥರ ಮಾತಾಡಕ್ಕೆ ಕುಂತಾನ, ಫುಲ್ ಸೈಕೋ ಆಗ್ಯ ನೀವು.
ಹ್ಞೂ ಹ್ಞೂ
ಇಲ್ಲಿಂದ ಕಲ್ತಿ ಹೊಡ್ಕೊ ಚಲೋ. ನಾನು ಬರ್ಲ್ರಿ? ಹಾಂ, ಬರ್ತೇನೆ ರೀ, ಭೇಟಿ ಆಗುನ್ರಿ. ವಾಪಸ್ ಸಿಗ್ಬ್ಯಾಡ್ರಿ ಜೀವನದಾಗ ನೀವು.
ಜೀವನದಾಗಲ್ಲ, ಹೊಳ್ಳಿ ಹುಡ್ಕ್ಯಾಡ್ರಿ ಕಟಿಗೆ ಸದಾ ಸಿಗೋಲ್ಲ ಕುಂತದ್ದು.
ಇದು ಸಿಕ್ಕು ಹಾಕೊಂಡ್ಬಿಡ್ತೀರಿ ಒಳಗೆ.
ಅದು ಹೇಳಾಕ್ ಬರಲ್ಲ, ಹಾಕಾರಿಗೆ ಹಾಕಿದ ಅಂದ್ರೆ.
ಹ್ಞೂ, ಹಂಗೋಯ್ತಿ.
ಹ್ಞೂ, ಅಲ್ಲೋ ಗೆಜ್ಜೆ ಐತಿ ಹೋಗೋದದ ಕುಂತ ಕುಂತ.
ಆದ್ರೆ ನಿಮಗೆ ಇದನ್ನ ಮಾಡಾಕ ತಲಿ ಡ್ಯಾಶ್ ಮಾಡಕ್ ಯಾರು ಸಿಕ್ಕಿರಲ್ಲ ಬೆಳಗಿಂದಲ್ಲ ನಿಮ್ಗೆ ಅಲ್ರಿ ಅನ್ನಾರ? ಬರ್ತೇನೆ ತಗೋರಿ ನಾನು. ಹಾಂ ಆಯ್ತು, ಈಗ ನನಗೆ ಮೂಡ ಆಫ್ ಆಗೈತಿ. ಈಗ ಅಲ್ಲಿ ಅಲ್ಲ ಡಿಕ್ಕ್ಯಾಗ ತಂಡ ಇಟ್ಕೊಂಡು ಹೊಂಟಿದ್ನಿ, ಬಿಸಿಯಾಗ ಕುದಿಯಾಕ ಕುಂತಾವು. ಒಂದು ಅಡ್ರೆಸ್ ಇಟ್ಟು ನಾಲ್ಕು ಲೈನ್ ಎರಡು ಅಡ್ರೆಸ್ ಹೇಳಾಕ ಇಲ್ಲದ ಸಂಧಿ ಸಂಧಿ ಹೇಳಿಬಿಟ್ರಿ. ನೆಕ್ಸ್ಟ್ ಟೈಮ್ ಸಂಧ್ಯಾ ಹೋಗೋದು ಹೇಳಕ್ ಬರಂತ ನನಗೆ. ಅನ್ನಾರ ಬರ್ಲೇ ನಾನು?
ಹ್ಞೂ,
Thanks ರೀ.
ಇನ್ನ ಲೆಕ್ಕ ಚುಕ್ಕ ಮಾಡಿ ಹೋಗಪ್ಪ. ನಾವೇನು ಅದಕ್ಕೆ ಎದಕ್ಕೆ ಕುಂತ ಮತ್ತು ನಾ ಕುಂತಿದ್ದೆ ಅದಕ್ಕಿಲ್ಲ, ಏನು ಹರಿಯಾಕ ಕುಂತಾನೋ, ಕಿತ್ತಾಕ ಕುಂತಾನೋ, ಕೆತ್ತಾಕ ಕುಂತಾನೋ, ಮತ್ತೇನು ಲೆಕ್ಕಪತ್ರ ಎಲ್ಲ ಚುಕ್ಕ ಮಾಡಿ ಹೋಗುತ್ತೆ ಬರ್ರಿ.
ಯಾವ ಚುಕ್ಕ ರೀ? ಎದಕ್ಕ?
ಅಲ್ ಮತ್ತು ಬಂದದ್ದು ಮತ್ತೆ ಎದಕ್ಕೆ ಬಂದು ನನ್ನ ಕಡೆ?
ಏನ್ ಲೆಕ್ಕ ಚುಕ್ಕ? ಏ ಭಾರಿ ಬಿಡಪ್ಪ ನಿಂದ. ಅಣ್ಣ ಎದಕ್ ಬಂದಿ ಅಂದ್ರ ಅಡ್ರೆಸ್ ಕೇಳಕ್ ಬಂದಿನಿ.
ಹ್ಞೂ, ಮತ್ತು ಅಡ್ರೆಸ್ ಕೇಳಿದೆ, ಆ ಥರ ಮುಂದಿನ ಲೆಕ್ಕ ಚುಕ್ಕ ಮಾಡ್ಬೇಕಲ್ಲ, ಹಂಗೆ ಹೋದ್ರೆ ಏನತ್ತ?
ಅಡ್ರೆಸ್ ಕೇಳಕ್ ಏನ್ ಲೆಕ್ಕ ಐತಿ?
ಹ್ಞೂ, ಮತ್ತು ಇರಬೇಕಪ್ಪ. ಈಗ ನಾವು ಎದಕ್ಕೆ ಕುಂತಿರ್ತಾವಿಲ್ಲ, ಇದು ಒಂದು ನಮ್ಮ ಕೆಲಸ.
ಎದಕ್ ಕುಂತೀರಿ? ಇದು ಕೆಲಸ ಇದೆ?
ಒಂದು ನಿನಗೆ ಹೇಳ್ಕೊಡ್ದೆ ಎಲ್ಲ ಹೇಳೋದು ಹೋತ. ಹ್ಞೂ, 200 ರೂಪಾಯಿ ಸೀರೆ ಕುಡ್ದು ಬಂದೀನಿ, ಅದು ಇಳಿದು ಹೋತ.
ಹಾ, ಏನ್ ಹೇಳ್ತಿ? ಈ ಅಡ್ರೆಸ್ ಕೇಳ ನನಗೆ ಇಳ್ಸಾಕ್ ಕುಂತಿಲ್ಲ ನಾ ಇಲ್ಲಿ.
ಮತ್ತು ಬೆಂಗ್ಳೂರಾಗ ವಾರ 500 ರೂಪಾಯಿ ತಗೋತಾನ ನಿನ್ನ ಅಡ್ರೆಸ್ಕ, ನೀನು 200 300 ಕೊಡು ಅನ್ನತನು.
ಏ ಭಾರಿ ಬಿಡ್ರಿ, ಇಲ್ಲ ಮಸ್ಗಿರತ್ತಲ್ಲ ಇದು ಮೊದಲೇ ಹೇಳ್ಬೇಕಿಲ್ಲ ನೀನು.
ಹ್ಞೂ,
ರೊಕ್ಕ ತೊಗೊಂತೀನಿ ಅಂದ್ರೆ ನಾ ಮಾತಾಡ್ತಿರಲಿಲ್ಲ ನೀನ್ ಕೂಡ.
ಬೆಂಗ್ಳೂರಾಗಿನ ಮೊದಲೇ ಹತ್ತಾರು, ಮೊದಲು ಇಡ್ತಾರ ಗೂಟ ಇಟ್ಟು ಆಮೇಲೆ ರೊಕ್ಕ ಇಸ್ಕೋತಾರ.
ಮತ್ತೆ ಏನ್ ಹೇಳ್ತಾರ?
ಮತ್ತು ಅಂಥವ್ರು.
ನಾ ಗೋಟೆ ಆಡಿಸ್ಕೊಳಕ್ ಬಂದಿಲ್ಲ ಇಲ್ಲಿ.
ಹ್ಞೂ, ನಾ ದಗದ ಮಾಡಿಲ್ಲ, ನಾ ಪಾಪ ಮಾನ ಮರ್ಯಾದಿಂದ ನಿನ್ನ ಲೆಕ್ಕ ಚುಕ್ತ ಮಾಡಿ.
ನಾ ಅಡ್ರೆಸ್ ಕೇಳಿದ್ದೀನಿ, ನಾ ಕೊಡಂಗಿಲ್ಲ, ನಾ ಕೊಡಂಗ. ನಾನು ನೀನು ಮಾನ ಮರ್ಯಾದೆ ದೊಡ್ಡ ದೊಡ್ಡ ವ್ಯಕ್ತಿ ಅದಾನ ಅಂತೇಳಿ ಬಂದ್ ಮಾತಾಡಿಸಿದೆ ನಾನು.
ಹ್ಞೂ,
ನನಗೇನ್ ಗೊತ್ತಿತ್ತು ನೀ ಇದೆ ಅಂತೇಳಿ.
ನಿನಗ ಗೊತ್ತಾಗ್ಬೇಕಾಗಿತ್ತು ಈ ಕಲ್ಲ ಇದ್ರ ಮ್ಯಾಗ ಕಟ್ಟಿಗೆ ಮ್ಯಾಗ ಕುಂತಾನ ಅಂದ್ಮ್ಯಾಗ ಯಾವ ವ್ಯಕ್ತಿ
ಹಿಂಗ ಅನುಕೂಲ ಇಲ್ಲ, ನಾನು ಮಗಳ ಗುಡ್ಡ ಸಿಕ್ಕೊಂದಿತ್ತಿಲ್ಲ ನಂಗೆ, ತಿಳ್ಕೊಳ್ಳಿಲ್ಲ ನಾನು.
ಅದನ್ನ ತಕೊಂಡ್ ಬರ್ಬೇಕಾಗಿತ್ತು.
ಅದೇ ಅದೇ ತಕೊಂಡ್ ಬರ್ಬೇಕಾಗಿತ್ತು ನನಗ.
ಹ್ಞೂ ಹ್ಞೂ ಹ್ಞೂ,
ಹಾ, ರೊಕ್ಕ ಕೇಳಾಕ್ ಕುಂತಿಲ್ಲ ನಿನಗ? ಎಂತ ದೊಡ್ಡ ಮನುಷ್ಯ ನೀನ.
ರೊಕ್ಕ ಕೇಳತ್ತಿಲ್ಲ ನಾ, ರೊಕ್ಕ ಎದಕ್ಕೆ ಬೇಕಾಯ್ತು?
ಮತ್ತೆ
ನಾಯಿ ಮುಂದೆ ಹೋಗೋರು ನಾಯಿ ಕುಂದೋಗಿಲ್ಲ.
ಮತ್ತೆ ಏನ್ ಬೇಕು ನಿನಗೆ? ಮತ್ತೆ ಅದು
ಏನೋ ತಂದು ಕೊಟ್ಟು ಹೋಗ.
ನಾಲ್ಕು ತೊಂಬಂದ್ ಕೊಡ್ಲಿ?
ಹ್ಞೂ, ಇಲ್ಲ.
ಎದಕ್ ಕೊಡ್ಬೇಕು ನಾನು?
ಹ್ಞೂ,
ಎಲ್ಲ ಅಡ್ರೆಸ್ ಕೇಳಿದೀನಿ, ಅಷ್ಟಕ್ಕೆ ನಿನಗೆ ಅನ್ ತುಂಬ ಇನ್ ತುಂಬ ಅಂತ ಭಾರಿ ಬಿಡಪ್ಪ ನೀನು.
ಹ್ಞೂ ತಮ್ಮ, ಅದ ಯಾವಾರ ಆಟೋದವ 500 ಕೊಡಂದ್ರೆ ಕೊಡ್ತಿದ್ನಿ.
ನಾ ಕೊಡ ಗಾಡಿ ತೊಗೊಂಬಂದೇನಲ್ಲಿ, ಯಾರ ಕೇಳಿದೆ ಹೇಳ್ತೇನೆ ನಾನು.
ಗಾಡಿ ತಂದರು ಮುಂದೆ ಮುಂದೆ ನಡಿ, ನಾ ಹಿಂದೆ ತೋರ್ಸು ಅಂದ್ರೆ 500 ಕೇಳ್ತೀನಿ. ಅಂದ್ರೆ ನಿಯತ್ತಿನ ಮನುಷ್ಯ ಇಲ್ಲ, ನಿಯತ್ತನ್ನ ಒಬ್ಬ ಕುಡುಕ ಜಗತ್ತೊಳಗೆ. ನೆನ ಅಲ್ಲ, ನಿನಗೆ ನಾ ಏನು ಅದ ನಿಯತ್.
ನೀ ನನ್ನ ಮುಂದೆ ಯಾಕೆ ಹೇಳಕ್ ಕುಂತಿದ್ದನ? ನಾನು ಇಲ್ಲ ಕೊಡಂಗಿಲ್ಲ, ಕೊಡಂಗಿಲ್ಲ ನಾನು.
ಬಾರಪ್ಪ, ಸುಮ್ ಕೊಟ್ಟ ಹೋಗ, ಏನು ಮಾಡ್ತಿ?
ಯಾಕೆ ಕೊಡ್ಬೇಕ?
ಹ್ಞೂ, ಯಾಕೆ ಕೊಡ್ಬೇಕಂದ್ರ ಇಷ್ಟೋ ತನಕ ಕೇಳಿದಿಲ್ಲ.
ಹ್ಮ್ ನಾನು ನಿನ್ಗೆ ಸ್ಟೋರಿ ಕೇಳಿಲ್ಲ, ಇಲ್ಲಿ ಫಿಲ್ಮ್ ಸ್ಟೋರಿ ಕೇಳಿಲ್ಲ, ನಿನಗೆ ಪಿಕ್ಚರ್ ಇದನ್ನ ಕೇಳಿಲ್ಲ, ನಿನಗಿಲ್ಲಿ ಕತ್ತಿ ಕುಂತ್ಕೊಂಡು ಕತ್ತಿ ಕೇಳಿಲ್ಲ. ನೀನ ಎಳ್ದಿ ಎಲ್ಲಾನು ಪ್ಲೇನ್ ಆಗಿ ಹಿಂಗೆ ಹೋಗಪ್ಪ ಅಂದ್ರೆ ಮಾತು ಮುಗಿತಿತ್ತ. ಆ ಸಂಧಿ ಈ ಸಂಧಿ ಅಂತೇಳಿ ಉಲ್ಟಾ
ಏನ ಹೋಗೋ ಮತ್ತು ಆ ಸಂಧ್ಯಾಗ ದಾಟಿ ಹೋಗ್ಬೇಕಲ್ಲ, ಸಂಧಿ ಬಿಟ್ಟು ಎಲ್ಲಿ ಹೋಗ್ತೀನಿ? ಆ ಸಂಧಿಗಳು ಅದಾವ ಅಷ್ಟಲ್ಲಿ. ನಾ
ನೀನು ಹೇಳ್ಕೊಂಡಿ, ನಾ ಏನ್ ಮಾಡ್ಲಿ ಅದಕ್ಕೆ?
ಅದು ನಿನಗೆ ಚಲೋ ದಾರಿ ತೋರ್ಸಿನ ಅದಕ್ಕನ.
ಏನ್ ಚಲೋ ದಾರಿ ತೋರಿಸಿನಿ? ಇಲ್ಲದೆಲ್ಲ ತಲೆ ತುಂಬಿ ಈಗ ಕೆಡಸಿ ನೀನ್ ಎಲ್ಲಾನು ಹಲ್ಲಾಡಿಸಿದೆ ನಂಗೆ.
ಆ ಸಂಧ್ಯೆ ಇಟ್ಟು 108 ಸಂಧಿ ಅದಾವಪ್ಪ, ಅದ್ರಾಗ ಹೋಗ.
ಇಲ್ಲ ಸಂಧಿ ಹೇಳಿ ಹೇಳಿ ನಿನಗೆ ಈಗ ನಮಗ ಎಲ್ಲ ನನಗಂತಿ ಫುಲ್ ಕನ್ಫ್ಯೂಸ್ ಹಿಡಿಸ್ಬಿಟ್ಟಿ ನೀನು.
ಅಲ್ಲೋ ನಿಂಗೆ ಇಲ್ಲ ಸಂಧಿ ಯಾಕೆ ಹೇಳಿ, ನೀ ಸಂಧ್ಯಾಗ ಹೋಗಿ ಬಿದ್ದು ಸಾಯ್ಬೇಡಪ್ಪ, ಸೀದಾ ಹೋಗು, ಒಂದು ರೂಟ್ಲಿ ಹೇಳ್ತಾನೆ ನಿನಗೆ ಅಂತ ಹೇಳಿ.
ಅವು ಸಂಧಿ ನಾವು ಜಗತ್ನಾಗ ಇಲ್ಲದ್ದು.
ಹ್ಞೂ, ಆ ಸಂಧಿಗೆ ಹೋದೆ ಅಂದ್ರೆ ಮ್ಯಾಗ ಯಾವ ಬಂದಲ್ಲ. ಆ ಮೂರು ಸಂಧಿ ದಾಟಿದಂದ್ರೆ ನೀ ಮನೆಗೆ ಹೋಗುದಿಲ್ಲ.
ಅದೇ ಭಾರಿ ಬಿಡಪ್ಪ ನೀನು.
ಹ್ಞೂ,
ಇದೇ ಕೆಲಸ ನಿಂದಿಲ್ಲ ಬೆಳಗಿಂದ ಕುಂತ್ಕೊಂಡ
ನಾ ಒಳ್ಳೆ ದಾರಿ ಹೇಳಕ್.
ಇಲ್ಲಿ ಕುಂತ ಒಳ್ಳೆದಾರಿ.
ಹ್ಞೂ ಹ್ಞೂ, ಒಳ್ಳೆ ದಾರಿ ಹೇಳೋಂಗ ಇದಿಲ್ಲ. ಇಷ್ಟು ಹೇಳೋದಕ್ಕೆ ಪಾಪ ಯಾವಾರ ಏನ್ರ ತಂದು ಕೊಟ್ಟಿರ್ತಿದ್ವಿ.
ಅಲ್ಲಿ ನೋಡಲ್ ನಾಯಿ ನಕ್ಕೊಂತ ಹೊಂಟತ್ ನೋಡದ ಕೇಳಿಸ್ಕೊಂಡ
ಮತ್ತು ಮತ್ತು ನಗುದನ್ನ ಮತ್ತು ಆ ಸಂಧಿ ಹೊಂಟತದ.
ಸಂಧಿ ಹೊಂಟತಲ್ಲ ಅದು.
ಹ್ಞೂ, ಸಾಯ್ತಿರ್ತತ ಇಲ್ಲಿ ಅದು ಹೋಗಿ.
ಅದೆಲ್ಲ ಏನಿಲ್ಲ, ದುಡ್ಕೊಂತಿನ ಹೋಗ ನಾನೇದಿ.
ಹ್ಞೂ, ದುಡ್ಕೊಂಡ್ ತಿನ್ನೋ ಅಂತ ನೀ ಕೇಳಾಕ್ ಬಂದಿಲ್ಲ ಈಗ.
ಯಾಕ ಏನು ಇದು ಇದು ಕೆಲಸ ಇದೆ?
ಮತ್ತೆ ಏನಂತ ತಿಳ್ಕೊಂಡಿ? ಸಿಟಿ ಇದ, ಸಿಟಿನು ಅದ.
ಏ ಭಾರಿ ಬಿಡಪ್ಪ ಇವ,
ನೀ ಬೆಂಗಳೂರು ಮುಂಬೈ ಹೋಗ, ಒಂದು ಸ್ವಲ್ಪ ಇದನ್ನ ಹೇಳಂದ್ರೆ ನೀನ ಕೊಟ್ಟೋಕಿ ಅವ್ರಿಗೆ. ಭಾರಿ ಆತ್ರಿ, ನನಗೆ ತೋರ್ಸಿರಿ ನೀವು ಅವಾಗ ಭಾರಿ ತೋರ್ಸಿರಿ.
ಡೇಂಜರ್ ಜನ ಅದಾರ ಬಿಡಪ್ಪ ಇಲ್ಲೆಲ್ಲ. ಇಲ್ಲಿ ಭಾಳ ಡೇಂಜರ್ ಜನ ಇಲ್ಲಿ.
ಹ್ಞೂ, ಡೇಂಜರ್ಸ್ ನಮಗೆ ಡೇಂಜರ್ಸ್ ಅಂದ್ರೆ ನಮ್ಗಿಂತ ಡೇಂಜರ್ಸ್ ಅಲ್ಲಿ ಇರ್ತಾರ ದೊಡ್ಡ ದೊಡ್ಡ ಸಿಟಿ ಒಳಗೆ.
ಎಲ್ಲಾರು ಯಾಕಿರ್ಲಿಲ್ಲ, ನೀನ್ ಒಳ್ಳೆಯವನ ಆಗ್ಬೇಕು ಬೇಡ.
ಹ್ಞೂ, ನಾ ಒಳ್ಳೆವಾಗಿದ್ದಾನೆ, ನಾನು ನಿಂಗೆ ಅವ್ರಂಗ 1000 10,000 ಕೊಡಂಗಿಲ್ಲ.
ನಾಯಿ ನಾಯಿಗೆ ಕೊಡಂಗಿಲ್ಲಪ್ಪ, ಏನ್ ಮಾಡ, ನನ್ನ ಹತ್ರ ರೊಕ್ಕನೇ ಇಲ್ಲ ಈಗ.
ಕೊಡಿದ್ರು ಹೋಗ, ಇನ್ನೂ ಒಮ್ಮೆ ಒಮ್ಮೆ ಸಿಗಬೇಕ. ಎದ್ದು ಬಿಡ, ನಿಂದ್ರಾಕ ಹೋಗ್ಬೇಡ. ನಿನ್ನ ಮನಸ್ಸಿದ್ರು ಕೊಡು, ಇಲ್ದ್ರ ಹೋಗ.
ಇಂಥವ್ರು ಹಿರಿಯರು ಇರ್ತಾರ ಭೂಮಿ ಮ್ಯಾಗ.
ಅಣ್ಣ
ಇಂಥವ್ರು ಹಿರಿಯರ್ ಅದಾರ ಇಲ್ಲಿ. ಇಂಥವ್ರು ಹಿರಿಯರ್ ಅಂತಾರ ಅವ್ರಿಗೆ. ಬಂದ್ ಅಡ್ರೆಸ್ ಕೇಳಕ್ ಬಂದ್ರ ಹೇಳಿ ಜಬರ್ದಸ್ತ್ ಹೆಂಗ್ ಮಾಡ್ತಾನ ನೋಡವ ರೊಕ್ಕ ಕೇಳಾಕ. ಮತ್ ಕುಡ್ಯಾಕ ಕೊಡ್ಬೇಕಂತ ಅವಂಗ.
ನಾ ಕುಡಿಲಿ ಬೇಕಾರೆ ಬಿಡ್ಲಿ, ನಾ ಏನು 1000 ಕೇಳಿಲ್ಲ, 10,000 ಕೇಳಿಲ್ಲ. ನೀ ಹ್ಞೂ ಕೇಳಿದನು, ನಿನ್ಗೆ ಎಷ್ಟು ಐತಿ ಅಷ್ಟು ಕೊಟ್ಟು ಹೋಗು.
ಕೊಡೋದಿಲ್ಲ ನಾ ಕೊಡ್ಲಿ, ಏಟಿರ್ಬರು ದುಡ್ಕೊಂತೀನಿ ಬಾ. ಆ ಬಸ್ಸಾಗ ಹೇಳ್ತೀನಿ ನಡಿ, ನಮ್ಮ ದೋಸ್ತ ಅವ ಹೋಗಿ ಹೇಳ್ತೇನೆ ನಾವು ದುಡ್ಯಾಕ ಹಚ್ಚ ಅವ್ನ್ ಗೌಂಡಿ ಗಿಂಡಿ ಕೆಲ್ಸಕ್ಕೆ ಹಚ್ಚ ಅಂತೇಳಿ, ಅಲ್ಲಿ ಕುಂತಾನ ಕಟ್ಟಿ ಮ್ಯಾಗ ಅಂತೇಳಿ.
ದುಡಿದು ನಿರ್ದಾಳ ಸಂಧ್ಯಾಗ ಹೋಗಿ ಕುಂತ ಇದ್ದ ಆಸ್ತಿ ಎಲ್ಲ ಮಾರ್ಕೊಂಡ ನಾವು. ಅವ್ನೇನು ಕೇಳ್ತಿ? ಆ ಮೂರು ಸಂಧ್ಯಾಗ ಕುಂತ ಹೋಗು, ನನ್ನ ಹೆಸರು ಹೇಳೋಗ ಅವಂಗ. ಮತ್ತು ಸಂಜೆಗೆ ಅವ ನಾನು ಕೂಡೇ ಇರ್ತಾವ.
ನೀನ ಹಾಳು ಮಾಡಿರ್ಬೇಕು ಅವಂಗ ತಗೊಂಡ್ ಹೋಗಿ. ನೀನ್ ನೋಡ್ರಿ ಹಂಗ ಅನ್ಸಲ್ಲ ನನಗ.
ಇಲ್ಲ, ನನ್ನ ಹಾಳು ಮಾಡಿದಾನ, ನನ್ನ ಹಾಳು ಮಾಡಿದಾನ.
ಈ ಊರಾನ್ ಮಂದಿ ಎಲ್ಲ ನೀನ ಹಾಳು ಮಾಡ್ತಿರ್ಬೇಕು ಅನ್ಸಲ್ಲ ನನಗ. ನಲ್ಲ ಅಂದೆಲ್ಲ ಈಗ ನೀನ್ ಕೂಡ ಇನ್ನೊಂದ್ 5 ನಿಮಿಷ ನಂತರ ನಾನು ಹಾಳು ಮಾಡ್ತೀನಿ ಇಲ್ಲಿ.
ಹ್ಞೂ, ಕೇಳೋಗ ಅವ್ನು ಹೋಗಿ.
ನಾನ ಮನೆಗೆ ಹೋದಿಲ್ಲ ನೆಕ್ಸ್ಟ್ ಟೈಮ್ ಏನ ಇಲ್ಲಿ ಇನ್ನೊಂದ್ 5 ನಿಮಿಷ ಕುಂತಿಪ್ಪ ಅಂದ್ರೆ ಹಿಂಗ್ ಬಾಯ್ ನಂದು ಬ್ರೈನ್ ವಾಶ್ ಮಾಡಿ ನೀನು ಆ ಯಾವ ಸಂದಿಂದಲ್ಲ ಎಲ್ಲಾ ಸಂಧಿ ಕರ್ಕೊಂಡು ಹೋಗ್ತೀನಿ ನೋಡಿ ನೀನು.
ಹ್ಞೂ, ಹೋಗಬೇಕ್ರಿ. ಜಗತ್ನಾಗ ಏನೈತೆ?
ಆಯ್ತು ಬಿಡಪ್ಪ, ಆಯ್ತು ಐತಿ ಐತಿ.
ಹ್ಞೂ.
ಸಂದ್ರ ಭಾಳ ನಿನ್ನ ನಿನ್ನ ಇದು ಬಿಟ್ರೆ ಜಗತ್ನಾಗ ಏನಿಲ್ಲ, ಅವು ಸಂದ್ರಿನ ಕಾಣಿಸ್ತಾವ ಬರೀ. ಅವ್ ಬಿಟ್ರೆ ಬೇರೆದ ಅಮೇರಿಕಾ, ಲಂಡನ್, ಇವು ತಾಜ್ ಮಹಲ್ ಏನು ಕಾಣಿಸೋದಿಲ್ಲ, ಬರೀ ಸಂದಿನ ಕಾಣಿಸ್ತಾವ ನೋಡು. ಅದನ್ನ ತೋರಿಸ್ತೀನಿ ಪಿಕ್ಚರ್ ಹಿಂಗೆ ಹಿಂಗೆ ಹೊಡೋಡ್ದ.
ಮತ್ತು ಅದನ್ನ ಬಿಟ್ರೆ ಜಗತ್ನಾಗ ಏನೈತಪ್ಪ? ಸಂಧಿಗಳು ಬಿಟ್ರೆ ಏನೈತಿ?
ನೀ ಹೊಕ್ಕೋ, ನಿನ್ ತಲೆ ಸಿಗಸದ, ಕಾಲು ಸಿಗಸು, ತಲೆ ಸಿಗಸು, ನನಗ ಆಗುದಿಲ್ಲ, ನಾ ಬರ್ತೇನೆ, ರೊಕ್ಕ ಕೊಡಂಗಿಲ್ಲ.
ಆ ಇಂಚಲ್ ಬಸ್ಯಾನ್ ಕೇಳ, ಹೇಳ್ತಾನ. ಹ್ಞೂ, ಏನು ಅನ್ನೋದು.
ಆಯ್ತು ತಗೋ. ಸ್ವಲ್ಪ ಹಟ್ಟ ಕಟ್ಟಾದಿ ದುಡ್ಕೊಂತೀನಿ ನಾ. ಸಣ್ಣ ಸಣ್ಣ ಹುಡುಗರು ನಿನ್ ಮಾತು ಇರ್ತಾವ.
ಹೋಗು ಮಾರಾಯ ಹೋಗು, ಇದನ್ನು ಕೇಳಿದ್ರೆ ಇನ್ನೂ ಒಂದು ಬರಬೇಕು, ಹೋಗು.
ಹಲೋ ಫ್ರೆಂಡ್ಸ್,
ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿರಿ,
ಲೈಕ್ ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ.
ಬಾಜುಕಿನ ಡನ್ ಅಂತ ಗಂಟೆ ಹೊಡಿದನ್ ಮರಿಬ್ಯಾಡ್ರಿ, ಕಮೆಂಟ್ ಮಾಡಿರಿ.
ಗಂಟಿ ಕಮೆಂಟ್ಸ್ ಮಾಡ್ರಿ, ಗಂಟಿನೂ ಕೂಡ ಮರಿಬೇಡ್ರಿ.
ದಯವಿಟ್ಟು ಎಲ್ಲರೂ ನಮ್ಮನ್ನು ವೀಕ್ಷಿಸಿರಿ.
ಸಪೋರ್ಟ್ ಮಾಡ್ರಿ.
ಎಲ್ಲರಿಗೂ ತಮ್ಮ ನಮಸ್ಕಾರಗಳು.
ನಮಸ್ಕಾರಗಳು.